ಯಶಸ್ಸು ಎಂದರೆ ಸಾಧನೆಯ ಪ್ರತೀಕ. ಇತರರಿಂದ ಗುರುತಿಸಿಕೊಂಡು ಜೀವನದಲ್ಲಿ ಶ್ರೇಷ್ಠತೆಯನ್ನು ತಲುಪುವುದು. ಯಶಸ್ಸು ತಲುಪಲು ಗುಟ್ಟಿನಂತೆ ಕಾಣುವ ಕೆಲ ಮಹತ್ವದ ಅಂಶಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಯಶಸ್ಸು ನಿಮ್ಮ ಪಾಲಾಗುತ್ತದೆ. ಮೊದಲು ದಿಟ್ಟ ನಂಬಿಕೆ ಮತ್ತು ದೃಢ ಸಂಕಲ್ಪ. ನಿಮ್ಮ ಆಸೆಗಳ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಟ್ಟುಕೊಳ್ಳಿ. ಯಶಸ್ಸು ಸುಲಭವಾಗಿ ಸಿಗುವಂತಿಲ್ಲ. ಅದನ್ನು ಪ್ರಾಪ್ತಿಸಿಕೊಳ್ಳಲು ಕಠಿಣವಾದ ಪರಿಶ್ರಮ ಅವಶ್ಯಕವಾದದ್ದು. ಮತ್ತೊಂದೆಡೆ ಸಮಯ ನಿರ್ವಹಣೆಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಪ್ರತಿ ಕ್ಷಣದ ಮೌಲ್ಯವನ್ನು ಬಲ್ಲವರು ಯಶಸ್ಸನ್ನು ವೇಗವಾಗಿ ತಲುಪುತ್ತಾರೆ. ನಿರಂತರ ಕಲಿಕೆ ಮತ್ತು ಹೊಸತನ್ನು ಕಲಿಯುವ ತವಕವು ಯಶಸ್ಸಿನ ಪ್ರಮುಖ ಅಂಶವಾಗಿದೆ. ಅಷ್ಟೇ ಅಲ್ಲ, ಬದಲಾವಣೆಯನ್ನು ಸ್ವೀಕರಿಸುವುದು ಮತ್ತು ಅನುಕೂಲ ಪರಿಸ್ಥಿತಿಗಳಲ್ಲಿ ತಕ್ಕ ಮಟ್ಟಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯ ನಿಮ್ಮನ್ನು ಯಶಸ್ಸಿಗೆ ಹತ್ತಿರ ತರುತ್ತದೆ. ದಾರಿಯಲ್ಲಿ ಎದುರಿನ ಸವಾಲುಗಳು, ವಿಫಲತೆಗಳು ಸಹಜ. ಆದರೆ ಅದನ್ನು ದಿಟ್ಟವಾಗಿ ಎದುರಿಸುವ ಧೈರ್ಯ ಇಟ್ಟುಕೊಳ್ಳಿ. ಕೊನೆಗೆ ನಿಮ್ಮ ಧೈರ್ಯ, ಶ್ರಮ, ಸಮಯ ನಿರ್ವಹಣೆ ಹಾಗೂ ನಿಮ್ಮ ಶ್ರದ್ಧೆ ಈ ಎಲ್ಲವುಗಳನ್ನು ಸವಾಲಾಗಿ ಬಳಸಿದಾಗ ಮಾತ್ರ ಯಶಸ್ಸು ನಿಮ್ಮ ಕೈ ಸೇರುತ್ತದೆ. ಧನ್ಯವಾದಗಳು.